ನಮ್ಮದು ನಾಟಿ ಓರಿಗಳು ಬಂದಿಲ್ಲ, ಯಜಮಾನ ಇಟ್ಕೊಂಬಂದವ್ರೆ. ಜೊತೆ ಸಹ ಚೆನ್ನಾಗಿದೆ. ಏನು ರೇಟ್ ಹೇಳ್ತಾರೋ ಗೊತ್ತಿಲ್ಲ, ಕೇಳ್ತೀನಿ. ಏನು ರೇಟ್ ಸಮಯ?
55.
55 ಜೊತೆ. ಎಷ್ಟಲ್ಲೋ?
ಇನ್ನೂ ಇಲ್ಲ.
ಅಲ್ಲಿಲ್ಲ. ಮನೇಲಿ ಹುಟ್ಟವಾ?
ಎಲ್ಲ ತಡ್ಕೊಂಡಿದ್ದೀನಿ.
ತಗೊಂಡಿಲ್ಲ. 55 ಅಂತ. ಇನ್ನು ಎಳಸು ಮರಿಗಳು, ಇನ್ನು ಬೀಜನೂ ಹೊಡೆದಿಲ್ಲ ಅವರು. ಅಲ್ಲಪ್ಪ, ಹೇಳೋದಿಲ್ಲ ನಮಗೆ. ಇವು ಚಿಕ್ಕವು. ಈ ಜೊತೆನಾ ಸಮಯ?
ಇನ್ನೂ ಒಯ್ದಿಲ್ಲ ಅವಕ್ಕೂ.
ಏನು ರೇಟು?
5 55 55.
55,000 ಹೇಳ್ತಾರೆ ಜೊತೆ. ಮನೇಲಿ ಹುಟ್ಟವಾ?
ಇಲ್ಲ ತಕೊಂಬ.
ಇವು ಈ ಸಲ ಕಮ್ಮಿ ಬಂದಿದೆಯಲ್ಲ ನಾಟಿ ಹಸುಗಳು.
ಎಲ್ಲ ಹೋಗ್ಬಿಟ್ರು, ಹೊಡ್ಕೊಂಡು ಮನ ಮಾರ್ಬಿಟ್ರು.
ಹೊಟ್ಟೋದ್ರಾ? ಎಷ್ಟೊತ್ತು ಶುರು ಆಗೋದು ಬೆಳಿಗ್ಗೆ ಸಂತೆ?
ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್.
ಹೌದಾ? ನಾನು ಲೇಟ್, ಬೆಂಗಳೂರಿಂದ ಬರಬೇಕಲ್ಲಪ್ಪ.
ಹಾಂ.
ಎಲ್ಲ ಹೊಟ್ಟೋದ್ರಾ? ನಾನು ಬಂದಿದ್ದು ಲೇಟ್ ಆಯಿತು, ಸಾರಿ.
ಅದು ಬೂಸ ಗೀಸ ಇಕ್ತಾನೆ ಅವನು.
ಅಲ್ಲಪ್ಪ, ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗವೆ. ಪಾ, ಬೆಂಗಳೂರು ನಾನು. ಈರೋಡು ತಮಿಳ್ನಾಡಿಗೆ ಹೋಗಿದ್ದೆ. ಚೆನ್ನಾಗವೆ. ಯಾರು ಅಣ್ಣ? ಏನು ರೇಟ್ ಅಣ್ಣ?
1,05,000.
1,05,000 ಹೇಳ್ತಾರೆ ಯಜಮಾನ್ರು.
ಹಾಂ.
ಜೊತೆ ಮಾಡೋರು, ಚೆನ್ನಾಗಿದೆ.
ಹಾಂ.
ಎಷ್ಟಲ್ಲು?
ನಾಲ್ಕು ಹಾಕಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ.
ಹಾಂ.
1,05,000 ಅಂತಾರೆ, ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ. ಚೆನ್ನಾಗಿ ಆಯ್ತಾವ ಏನಾದರೂ?
ಇಲ್ಲ ಇಲ್ಲ ಇಲ್ಲ.
ಆಯಲ್ಲ.
ಇಲ್ಲ ಸರ್.
ಆಯಲ್ಲ ಅಂತ. ಇದು ತಮ್ಮ ಹೆಸರು?
ಚಲಪತಿ ಅಂತ.
ಚಲಪತಿ.
ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕು.
ಪೂಜಾರಮ್ಮನಹಳ್ಳಿ.
ಪೂಜಾರಾಮನಹಳ್ಳಿ. ಆಯ್ತು ಸರ್. ಇನ್ನೂ ಅವ ಮನೆಯಲ್ಲಿ?
ಹ್ಞೂ, ಐತೆ.
ವಿಡಿಯೋ
ಯಜಮಾನ್ರದಾ? ಮತ್ತೆ ಯಾಕೆ ಒದ್ದಾಡ್ತಾವ್ರೆ?
ಏನಿಲ್ಲ, ಇದನ್ನೇನೋ ಕರೀತಾ ಇದ್ನೋ ಅಲ್ಲಿಗೆ ಹೋಗ್ತಾ ಇದ್ವಿ.
ಹಾಂ. ಹಾಂ.
ಏನು ಅದರಲ್ಲಿ ಹಿಡಿಯೋ ತಗೊಳಕ್ಕೆ.
ಜೊತೆನಾ? ಏ, ಒದೀತೇನಪ್ಪ. ಏನು ರೇಟು?
ಇವ 35 ಹೇಳ್ತಾ ಇದ್ದೀವಿ.
ಜೊತೆ 35 ಹೇಳ್ತವ್ರೆ. ಜೊತೆ ಸರಿ ಇಲ್ಲ, ಇನ್ನೊಂದು ಬೇರೆ ಚೇಂಜ್ ಮಾಡ್ಬೇಕು ಇದಕ್ಕೆ.
ಹ್ಞೂ, ಮಾಡೋಣ.
ಬೇರೆ ನಮಗೂ ಒಂದಷ್ಟು ಇಷ್ಟು ತಿಳುವಳಿಕೆ ಇದೆ.
ಹಾಂ.
ಇರ್ಲಿ.
ಯಪ್ಪನ ಹುಡ್ಗನ.
ಹುಡುಗನಾ?
ನಾನು ಹುಡುಗ, ಇವನು ಉರುವಿಲ್ಲ. ನಾನು ಹುಡುಗ, ಇವನು ಉರುವಿಲ್ಲ.
ಊರುಲ್ಲ. ಒಳ್ಳೆ ಡೈಲಾಗ್ಸ್ ಹೊಡಿತೀರಪ್ಪ. ಅವ್ವ ತಂದುಬಿಟ್ಟಿದೆ ಎರಡು ಹಸುಗಳನ್ನ. ಅವ್ವ ಏನು ರೇಟವ್ವ ಹಸುಗಳು ರೇಟು? ಯಜಮಾನ್ರಾ? ನೋಡಿ ಯಜಮಾನ್ರು ಇಲ್ಲವ್ರೆ, ತೋರಿಸ್ತಾರೆ. ಮರಿನೂ ತಾಯಿ ಮರಿ ಇಟ್ಕೊಂಡ್ಬಿಟ್ಟವ್ರೆ. ಎಷ್ಟು ರೇಟು? 48. ಓರಿ ಅದು ಮರಿನ ಅದ್ರದ್ದು ಎರಡೂ
ಯಾವ ಸಮಯ?
ಏನು ಗುರುನತ್ತ ದೂರ ಹೋಗೋಣ ಪೌ. ವಾವ್, ಹಸು ತಂದ್ಬಿಟ್ಟವ್ರೆ. ಕ್ಯಾ ಯಜಮಾನ್, ಕ್ಯಾ ರೇಟ್? ರೇಟ್ ರೇಟ್ ಕ್ಯಾ ಇದೆ?
बोल रहे 50 बोल रहे.
50. ಕ್ಯಾ 50?
ಜೋಡಾಯೆ.
ಜೋಡ 50 ಹೇಳ್ತಾರಂತೆ ಜೊತೆ. ನಿಮ್ದಮ್ಮ ಅದು 20.
20.
ಅಮ್ಮನ ತಂದಿದೆ ನೋಡಿ. ಬಾತ್ ಕರೋ ನಾ ಥೋಡಾ,
अजय उसमें देखता हूँ.
ಬೋಲೋ ಉಧರ್ ಜಾ ರಹಾ ಹೈ ಆಪ್. ಬೆಳಿಗ್ಗೆನೆ ಬರಬೇಕಾಯ್ತು, ಎಲ್ಲ ಹೊಟ್ಟೋಗವೆ. ಸ್ವಲ್ಪ ಕಮ್ಮಿ ಆಗ್ಬಿಡು ಹಸುಗಳು.
ಹಾಂ, ಡೌನ್ ಆಗ್ಬಿಟ್ಟ ಹಸು.
ಹಾಂ, ಎಲ್ಲ ಹೊಟ್ಟೋದು ಅಂತೆ. ಓರಿಗಳಿಲ್ಲ.
ಇಲ್ಲ.
ಸಖತ್ತಾಗಿದೆ ಅಲ್ಲ? ಏನು ಬಣ್ಣ ಚೇಂಜೇ ಇಲ್ಲ. ಅಣ್ಣ, ಏನು ಜಾತಿ ಇದು?
ಸಾಯಿವಾಲ್.
ಎಷ್ಟನೇ ಸೂಲು?
ಫಸ್ಟ್ನೇ
ಏನು ರೇಟು?
75,000 ಹೇಳ್ತೀವಿ.
75 ಹೇಳ್ತಾರೆ. ಮನೇಲಿ ಹುಟ್ಟಿದ್ದಾ?
ಇಲ್ಲ, ತೊಗೊಂಬಂದಿರೋದು.
ಎಲ್ಲಿ?
ನಾವೆಲ್ಲ ಹಳ್ಳಿ ಲೋಕಲಲ್ಲಿ ತಂದಿದ್ದು.
ಉದೀತಾ?
ಏನು ರೇಟು ಕಮ್ಮಿ ಬಿಡೋದು?
2000 ಕಮ್ಮಿ ಆದ್ರೆ
2000 ಕಮ್ಮಿ. ಲಕ್ಷಣವಾಗಿದೆ ಹಸು, ಒಂದು ಮಚ್ಚೆ ಇಲ್ಲ.
ಲಕ್ಷಣವಾಗಿರೋದಲ್ಲ, ಸಾಕ್ಬೇಕು. ಸಾಕಿದ್ರೆ ಲಕ್ಷಣವಾಗಿರುತ್ತೆ ಹಂಗೆ.
ಅದು ಸಾಕೋರು ಇಷ್ಟಪಟ್ಟು ತೊಗೊಂಡ್ರೆ ಸರಿ.
ಅಲ್ಲಲ್ಲ, ಸಾಕಿದ್ರೆ ಚೆನ್ನಾಗಿರುತ್ತೆ, ಸಾಕಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಹಾಂ, ಅಲ್ಲ, ಸಾಕಿದ್ರೆ ಚೆನ್ನಾಗಿರ್ತದೆ ಎಂತಾದ್ರು ಅಷ್ಟೇ.
ಹಾಂ ಹಾಂ, ನೋಡಿ ನೋಡಿ, ಯಜಮಾನ್ರು ಗೈಡ್ ಮಾಡ್ತಾವ್ರೆ. ಹೌದೌದು, ಯಾವುದೇ ಆಗಲಿ.
ಹ್ಞೂ, ಸಾಕ್ಬೇಕು, ಸಾಕಿದ್ರೆ ಚೆನ್ನಾಗಿರುತ್ತೆ ನೋಡಕ.
ಹಾಂ, ನೀವು ಇದೇ ಊರ ಸಮಯ?
ಇಲ್ಲ, ನಮ್ದು ಹಳ್ಳಿ ಸೀತಿ ಬೆಟ್ಟ.
ಯಾವ ಹಳ್ಳಿ?
ಸೀತಿ ಬೆಟ್ಟ, ಸೀತಿ ಬೆಟ್ಟ.
ಸಿದ್ದಿ ಬೆಟ್ಟ. ನಿಮ್ಮದು ಇದಾ?
ಹ್ಞೂ, ನಮ್ಮದು.
ನಿಮ್ಮದೇನು ರೇಟ್ ಹೇಳ್ತಿದ್ದೀರಾ?
ನಾವು 65 ಹೇಳ್ತಾ ಇದೀವಿ.
ಎಷ್ಟನೇ ಸೂಲು?
ಫಸ್ಟೇ ಸುಲು, ನಾಲ್ಕಲ್ಲು, ನಾಲ್ಕಲ್ಲು.
ಇದು ಮೊದಲನೇ ಸೂಲು. 65. ಯಜಮಾನ್ರುಗಳು ನೋಡಿ, ಹಳೆ ರೈತರು, ಹಳೆ ಟೈಗರ್ಗಳು ಇವರು. ಮೀಸೆ ನೋಡಿ ಇವ್ರದ್ದು. ಏನು ಹೆಸರು? ಹೆಸರೇನು?
ಶ್ರೀರಾಮಪ್ಪ. ಶ್ರೀರಾಮಪ್ಪ.
ಶ್ರೀರಾಮಪ್ಪ. ಶ್ರೀರಾಮಪ್ಪ. ಓಹೋ, ರಾವಣ ಇದ್ದಂಗೆ ಇದೆಯಾ? ರಾವಣ ಹೆಸರು ಇಟ್ಕೊಂಡಿದ್ಯಾ? ಹಾಂ, ಯೂಟ್ಯೂಬ್ ಯೂಟ್ಯೂಬ್ ಯಜಮಾನ್ರು ಬರ್ತಾರೆ.
ಬರ್ತಾರ ಬರ್ತಾರ ಯಜಮಾನ್ರು ಬರ್ತಾರ.
ಹಾಡು ಹೇಳ್ತೀಯಾ? ಹೇಳು ಒಂದು ಹಾಡು. ಬಿಡು ಒಂದು ಹಾಡು.
వేయిస్తే పాడతాను.
ಏನು ವೆಯ್ಯಿ ಅಂದರೆ ಕಾಸು ಕೊಡ್ಬೇಕಂತ? ಓ ಅಪ್ಪ, ಒಂದು ನಿಮಿಷ.
ಆನ್ ಚೈನ್ ಉಂಡಪ್ಪ.
ಹಾಂ, ಈಗ ಆನ್ ಮಾಡು.
ಇವ್ಡು ಆಡು.
ఓరినో శరినో తిరడవో నా కర్మ ఏమని సార సేరి కోరి అడిగదవో కృష్ణ
ಹಾಂ ಹಾಂ ಹಾಂ,
పంచపోదో ఇంసాయమ్మో తచ్చన నా మాట నమ్మో.
ವಾ ವಾ, ಏ ಕತ್ತಕಪ್ಪ.